ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಿಮ್ಮ ಹೆಸರು ಸಾರಿ ಸುನಂದಮ್ಮ ಅಂತ ಹೇಳಿ ಬಂದಿದ್ದಾರೆ.
ಸುನಂದ.
ಏನಪ್ಪ ವಿಷಯ ಅಂತ ಹೇಳಿದ್ರೆ, ಕೆಲವು ದಿನಗಳ ಹಿಂದೆ ವನಜಾಕ್ಷಿ ಅಮ್ಮ ಅವ್ರನ್ನ ಕರ್ಕೊಂಡು ಬಂದಿದ್ರು. ಅವ್ರಿಗೆ ವಾರಸ್ದಾರ್ ಯಾರೂ ಇಲ್ಲ, ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ದಯವಿಟ್ಟು ನಿಮ್ಮ ಆಶ್ರಮದಲ್ಲಿ ಒಂದು ಅವಕಾಶ ಮಾಡಿಕೊಡಿ, ಯಾಕಂದ್ರೆ ಅವ್ರಿಗೆ ವಾರಸ್ದಾರ್ ಯಾರೂ ಇಲ್ದಿರೋದ್ರಿಂದ ನಾವು ನೋಡ್ಕೊಳಕ್ ಆಗ್ತಾ ಇಲ್ಲ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ತುಂಬಾ ಇದೆ ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ಪೊಲೀಸ್ ಸ್ಟೇಷನ್ ಲೆಟರ್ ಮುಖಾಂತರನೇ ಅವ್ರ ಅನಾಥರು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ವಿ ಕೆಲವು ತಿಂಗಳ ಹಿಂದೆ. ಈಗ ಅವರ ಮನೆಯವರು ಅಂದ್ರೆ ಅವರ ವಾರಸ್ದಾರ್ ಯಾರೋ ಪತ್ತೆ ಆಗಿದಾರಂತೆ, ಹಾಗಾಗಿ ಅವ್ರ ಕಡೆ ಕಳಿಸ್ಕೊಡ್ತೀವಿ ಅಂತ ಹೇಳಿ ಬಂದಿದ್ದಾರೆ. ಸೊ ಮೊದಲನೇದಾಗಿ ನೀವು ಕರ್ಕೊಂಬಂದಿದ್ದು ಯಾಕೆ ಅಮ್ಮ ಇಲ್ಲಿಗೆ?
ಅದೇ ಹುಷಾರಿರ್ಲಿಲ್ಲ, ಆಮೇಲೆ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ.
ಹಾ
ಹಂಗಾಗಿ ನಾವು ನೋಡ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ,
ಅಕ್ಕಪಕ್ಕ ಇಲ್ಲ,
ಹಾ
ಅದಕ್ಕೆ ಕರ್ಕೊಂಬಂದಿದ್ದೆ. ಇವಾಗ ಏನೋ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಬಂದವ್ರೆ.
ಯಾರವರು?
ಅವರು ರಿಲೇಷನ್ನೇನೆ, ಏನಾಗಬೇಕೋ ನಂಗೆ ಗೊತ್ತಿಲ್ಲ,
ಹಾ
ಚಿಕ್ಕಮ್ಮ.
ಇವ್ರಿಗೆ ಗೊತ್ತು.
ಹಾ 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 ಹಾ
ಬಂದವ್ರೆ. ಅದಕ್ಕೆ ಇವಾಗ ನೀವೇ ತಗೊಂಡೋಗಿ ಸೇರಿಸಿರೋದಲ್ವ, ನೀವೇ ಬರಬೇಕಂತೆ ಕರ್ಕೊಂಬರೋಕ್ಕೆ ಅಂದರು.
ಹಾ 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 ಸರಿ.
ಅದಕ್ಕೆ ನಾನೇ ಆಯಿತು ಅಂತ ಬಂದು ಕರ್ಕೊಂಡು.
ಮೊದಲು ಬಂದಾಗ ಇವ್ರು ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ರು.
ಹೌದೌದು, ನಾನು ಉಳಿಯೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಬಿಡ್ರಿ.
ಹಾ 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 ಆದ್ರೆ ಯಾವತ್ತೂ ನಾವೇನು ಅವ್ರಿಗೇನು ಖರ್ಚು ಮಾಡಿಲ್ಲ, ಇರೋದು ಹೇಳ್ಬಿಡ್ತೀವಿ.
ಇಷ್ಟು ಉಳ್ದಿರೋದು ಅಯ್ಯಪ್ಪನ ದಯೆ. ಇಲ್ಲ ಇಲ್ಲ, ಅಲ್ಲ ಇರಲಿ, ಅದು ದೇವ್ರದ್ದು ಸತ್ಯ ಐತಲ್ವಾ ಇಲ್ಲಿ,
ಇಲ್ಲ ಐತೆ,
ಹ್ಮ್ ಹ್ಮ್.
ಅದು ನಡೀತಾ ಐತೆ, ಅದರಿಂದ ಪವಾಡನೇ ಆಗೈತಿ.
ಅಲ್ಲಿ ನಾನು ಬಂದಾಗ ಅವರು ಫುಲ್ಲು ಸುಸ್ತು ಇನ್ನೊಂದು ಇದ್ರಲ್ಲಿ ಇದ್ರು.
ಹೌದು, ಎದ್ದೊಳಕ್ಕೆ ಆತ ಇರಲಿಲ್ಲ ಬಿಡಿ, ನಾವೇ ಹೇಳ್ತಿದ್ದೀವಲ್ಲ, ಅವ್ರು ಉಳ್ದಿರೋದೇ ಹೆಚ್ಚು, ಇಷ್ಟ್ರ ಮಟ್ಟಿಗೆ ರೆಡಿ ಆಗಿರೋದೇ ಹೆಚ್ಚು.
ಮೆಟ್ಲತ್ತಕ್ಕಾಗಿಲ್ಲ ನನಗೆ.
ಹಾ
ನೀವು ಹೇಳ್ಬೇಕಂದ್ರೆ ನಿಮ್ಗಂತೂ 100 ವರ್ಷ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಜನ ಬಂದು ಹೋಗ
ಇಲ್ಲ ಅಣ್ಣ, ನನಗೊಂದು 2 ತಿಂಗ್ಳಿಗೆ ಒಂದು ಸತಿ ಬಂದೇ ಬರ್ತೀನಿ ಇಲ್ಲಿಗೆ. ಅಪ್ಪನ ದರ್ಶನ ಮಾಡೇ ಮಾಡ್ತೀನಿ.
ಆಯ್ತಮ್ಮ,
ನಿಮ್ಮನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಎಲ್ಲರನ್ನೂ.
thank you.
ಹೆಣ್ಗಳು ಇವಾಗ ಅವ್ರು ಬಿಡ್ತಾ ಇಲ್ಲ, ಅಳ್ತವ್ರೆ.
<laughs> ಸ್ನೇಹಿತರೆ, ಬರುವಾಗ ಇವರು ಕಂಪ್ಲೀಟ್ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವರೇ ನೋಡಿ, ಅವರೇ ಹೇಳ್ದಂಗೆ ಅವ್ರು ಉಳಿತಾರ ಇಲ್ವಾ ಅನ್ನೋ ಗ್ಯಾರಂಟಿನೇ ಇಲ್ಲ ನನಗೆ ಅಂತ ಹೇಳಿ ಅವ್ರು ತಂದ್ಬಿಟ್ಟಿದ್ರಂತೆ. ಇದು ನಾನು ಹೇಳಿದ್ದಲ್ಲ, ಅವರೇ ಹೇಳ್ತಾ ಇರೋದು. ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ರು, ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಮತ್ತೆ ಅವ್ರಿಗೆ ಹೊಟ್ಟೆಲೇನೋ ಸಮಸ್ಯೆ ಇದೆ ಅಂತಲೂ ಕೂಡ ಹೇಳಿದ್ರು. ಇಲ್ಲಿ ಬಂದ ಮೇಲೆ ಒಂಥರ ಏನಂದ್ರೆ, ನಾವು ಹೇಳಬಾರ್ದು ಇದನ್ನ, ಸೊ ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು. ಒಂದಿನಕ್ಕೂ ಅವ್ರು ಆಸ್ಪತ್ರೆಗೆ ಹೋಗಿಲ್ಲ, ಒಂದಿನನೂ ಏನು ಟ್ರೀಟ್ಮೆಂಟ್ ತಗೊಂಡಿಲ್ಲ, ಆರಾಮಾಗಿದ್ದಾರಂತೆ.
ಇಲ್ಲ,
ಅದು ಹೇಗೆ ಅನ್ನಂತ ಅವ್ರನ್ನೇ ಕೇಳೋಣ. ಅಮ್ಮ, ಹೇಗಿದ್ರಿ ಇಲ್ಲಿ?
ಅಲ್ಲಿ ಬಂದಾಗ ನಾನು ನಡೆಯೋಕ್ಕಾಯ್ತಿಲ್ಲ, ತಟ್ಟಾಡ್ತಾ ಇದ್ದೆ.
ಹಾ
ಇವಾಗ ಚೆನ್ನಾಗಿದ್ದೀನಿ, ಆರಾಮಾಗಿ, ಏನೂ ಕಾಯಿಲೆ ಇಲ್ಲ.
ಹಾ
ಒಂದು ಹಾಸ್ಪಿಟ್ಲಿಗೂ ತೋರಿಸ್ಕೊಂಡಿಲ್ಲ. ಇಲ್ಲಿ ಮೆಡಿಷನ್ ತಗೊಂಡು ಇಂಜೆಕ್ಷನ್ ತೊಗೊಂಡಿದ್ದೀನಿ ಮೊನ್ನೆ ಅಷ್ಟೇ ಅಲರ್ಜಿಗೆ.
ಹ್ಮ್ ಹಾ ಹಾ ಹಾ
ಬೇರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಚೆನ್ನಾಗಿ ತಿನ್ಕೊಂಡು.
ಮತ್ತೆ ಅವ್ರು ಹೇಳಿದ್ರು ಬರುವಾಗ ಉಳಿಯೋ ಪರಿಸ್ಥಿತಿನೇ ಇತ್ತು.
ಹ್ಞೂ, ಡಾಕ್ಟ್ರೇ ಹೇಳಿದ್ರು.
ಹಾ
ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಉಳಿಯಲ್ಲ, ಕರ್ಕೊಂಡೋಗ್ಬಿಡಿ ಅಂದರು.
ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಇನ್ನೆರಡು ದಿವಸ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಹೇಳ್ಬಿಡಿ, ಕರ್ಕೊಂಡೋಗ್ಬಿಡಿ ಅಂತ ಡಾಕ್ಟ್ರೇ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಆಯಿತು ಅಂದ್ಬಿಟ್ಟು ಇವರು 4 ಲಕ್ಷ ಕೊಡ್ತೀನಿ ಉಳಿಸ್ಕೊಡಿ ಅಂದರು ಇವರು.
ಹ್ಮ್
ಇಲ್ಲ, ಒಂದು 10 ಲಕ್ಷ ಕೊಟ್ಟರು ಅವ್ನು ಉಳ್ಸೋಕ್ಕಾಗಲ್ಲ ಅಂದರು.
ಹ್ಮ್ ಏನ್ ಮಿರಾಕಲ್ ಅಂತದ್ದು ನನಗೂ ಅರ್ಥ ಆಗದೆ ಇರೋದು.
ಇಲ್ಲಿಗೆ ಬಂದಮೇಲೆ ನಾನು ಚೆನ್ನಾಗಿ. ಅದು ಗೊತ್ತಿಲ್ಲ, ಆ ಯಪ್ಪನಿಗೆ ಗೊತ್ತು,
ಹಾ
ಇಲ್ಲಿ ದೇವ್ರದ್ದು ಪವಾಡ ಐತೆ ಬಿಡಿ ನಿಮ್ಮ ಇದರಲ್ಲಿ, ಆಶ್ರಮದಲ್ಲಿ ಇಲ್ಲಿರೋರೆಲ್ಲರೂ ಚೆನ್ನಾಗಿ.
ಆ ಯಪ್ಪನಿಗೆ ಗೊತ್ತು. ಇಲ್ಲ ಐತೆ. ಅವತ್ತು ಇಲ್ಲಿ ಪೂಜೆ ಮಾಡೋಕ್ಕೆ ಮುಂಚೆನೇ ಅವ್ರು ದರ್ಶನ ಕೊಟ್ಟರು ಗೊತ್ತಾ?
ಹ್ಮ್ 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 ಹ್ಮ್
ಇಲ್ಲ ಐತೆ ಪವಾಡ, ಎಲ್ಲೂ ಇಲ್ಲ. ಮಹಾತ್ಮ ಇಲ್ಲಿ ಇದ್ದಾನೆ ಅಂತಲೇ ಗೊತ್ತಾಯ್ತು.
Thank you, thanks ಅಮ್ಮ. ಸ್ನೇಹಿತರೆ ನೋಡಿದ್ರಲ್ಲ, ತುಂಬಾ ನಾವು ಹೇಳೋದಕ್ಕಿಂತನೂ ಅವ್ರ ಬಾಯಲ್ಲೇ ಕೇಳಿ ಅದು ಉಳಿಯೋದೇ ಇಲ್ಲ ಡಾಕ್ಟ್ರು.
ಒಂದು ತಿಂಡಿಗೆ ಆಗಲಿ, ಒಂದು ಊಟಕ್ಕೆ ಆಗಲಿ, ಒಂದು ಕಾಫಿಗೆ ಆಗಲಿ, ಏನಕ್ಕೂ ಕೊರತೆ ಏನಿಲ್ಲ. ಮೆಡಿಷನ್ ಗಿಡಿಷನ್ ಎಲ್ಲ ಒಂದು ಜ್ವರ ಬಂದರೂ ಅವ್ರು ನೋಡ್ಕೊತಾರೆ. ರಾತ್ರಿ 12 ಗಂಟೆ ಆದರೂ ಬಂದು ಮಾತಾಡ್ಸ್ಕೊಂಡು ತಿಂದ ಊಟ ಅಂತ ಕೇಳ್ತಾರೆ. ಅದರಲ್ಲಿ ಏನೂ ಕಮ್ಮಿ ಇಲ್ಲ. ಯಾರಾದರೂ ನನ್ನ ಥರ ಅನಾಥರಿದ್ದರೆ ಬಂದು ಇಲ್ಲಿ ಸೇರ್ಕೊಳ್ರಿ.
ನೀನು ಇವಾಗ
ಮತ್ತೆ ಇವಾಗ ನೀವು ಹೋಗ್ತಾ ಇದ್ದೀರಾ?
ನಾನಂದರೆ ಅವರು ನನಗೆ ದುಡ್ಡು ಕೊಡಬೇಕು.
ಹಾ.
ಇವಾಗ ನನ್ನ ಮನೆ ನಾನು ಒಬ್ಬಳೇ ಇರೋದು, ಗಂಡ ಸತ್ತೋಗವ್ರೆ, ಮಗಳು ಮಗ ಮಂಗಳೂರಲ್ಲಿದ್ದಾನೆ ಅಂತ ಕರೀತಾವ್ರೆ.
ಹ್ಮ್ ಹ್ಮ್.
ಅದಕ್ಕೆ ಹೋಗ್ತಾಯಿದ್ದೀನಿ. ಆ ದೇವ್ರಿಗೆ ಬಿಟ್ಟಿದ್ದು, ಆ ಅಪ್ಪನಿಗೆ ಸೇರಿದ್ದು.
ನಾಳೆ ಮತ್ತೆ ಏನಾರ ಸಮಸ್ಯೆ ಆದ್ರೆ ಪನೇ ನೋಡ್ಕೋವಾಗ.
ಆ ಅಪ್ಪನೇ ನೋಡ್ಕೊಂತಾನೆ.
ಸ್ನೇಹಿತರ ನೋಡಿದ್ರಲ್ಲ, ಇವರು ಬರುವಾಗ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ರು.
ಮೆಟ್ಲು ಹತ್ತಕ್ಕಾಯ್ತಾ ಇರಲಿಲ್ಲ.
ಡಾಕ್ಟ್ರು
ಆ ಮೆಟ್ಲು ಕೈ ಹಿಡ್ದು ಇಬ್ಬರು ಹತ್ತಿಸಿದ್ರು.
ಯಾರು ಕಾಪಾಡಿರೋದು ಹೇಳಿ?
ಅಯ್ಯಪ್ಪ.
ಹಿಂದೆಗಡೆ ಇದಾರೆ ನಮ್ಮ ಜಡ್ಜು, ಜಡ್ಜ್ ಕಾಪಾಡಿರೋದು.
ಹ್ಞೂ, ಅವರೇ ನಿಜವಾಗ್ಲೂ ಅವರೇ ಕಾಪಾಡಿರೋದು. ಇವರು ಅವತ್ತೇ ನಂಬಿಟ್ರು.
ಹಾ
ಅವರೇ ಅಯ್ಯಪ್ಪ ನನ್ನ ಈ ಥರ ಇದ್ದೀನಿ ಅಂತ ಅವ್ರ ನಂಬಿಕೆನೇ ಬರೀಲ್ಲ. ಫೋಟೋ ಕಳ್ಸಿದ್ಕೆ ಈ ಥರ ಇದು ಆಗಿದೆಯಾ, ಅಯ್ಯಪ್ಪ ಅವನೇ, ಅಯ್ಯಪ್ಪನೇ ಕಾಪಾಡಿರೋದು ಅಂತ ಇವರೇ ಹೇಳಿದ್ರು.
ಹಾ ಹಾ. ಸ್ನೇಹಿತರೆ ನೋಡಿದ್ರಲ್ಲ, ಈಗ ನಾವು ಏನಂದ್ರೆ ತುಂಬಾ ವಿಚಾರಗಳ ಬೇಕಾಗಿಲ್ಲ. ಈಗ ಅವರು ಕರ್ಕೊಂಡು ಬಂದಿದ್ರು, ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಈಗ ಅಮ್ಮವ್ರು ಬಂದು ಅವರ ವಾರಸುದಾರರಿಗೆ ನಾವು ಇವ್ರನ್ನ ತಲ್ಕೊಂಡೋಗಿ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಸ್ವಇಚ್ಛೆಯಿಂದ ಅಲ್ಲ, ಅವ್ರ ಸ್ವಇಚ್ಛೆಯಿಂದ ನಾವು ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಕೈಲಾದಂಥ ಸೇವೆನ ನಿಸ್ವಾರ್ಥವಾಗಿ ಮಾಡಿದ್ದೀವಿ. ಡಾಕ್ಟ್ರು ಕೂಡ ಹೇಳಿದ್ರಂತೆ, ಇನ್ನು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ, ದಯವಿಟ್ಟು ಸೇಫಾಗಿ ನೋಡ್ಕೊಳ್ಳಿ, ಎಲ್ಲರಿಗೂ ಹೇಳ್ಬಿಡಿ ಅಂತ. ಆದರೆ ಇಲ್ಲಿಗೆ ಬಂದ್ಮೇಲೆ ಒಂದು ಪವಾಡ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಅಲ್ಲೇ 1 ತಿಂಗಳು 2 ತಿಂಗಳು ಆಗ್ತಾದೆ. ಎಷ್ಟು ತಿಂಗಳು?
2 ತಿಂಗಳಾಯ್ತು, ನಾಳೆಗೆ 2 ತಿಂಗಳು.
2 ತಿಂಗಳು ಮೇಲಾಗಿದೆ. ನಾಳೆಗೆ 2 ತಿಂಗಳು, 2 ತಿಂಗಳಾಗಿದೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಬಂದಾಗಿಂದ ಇವತ್ತಿನವರೆಗೂ ಅವ್ರಿಗೇನು ಆಸ್ಪತ್ರೆಗೂ ಕರ್ಕೊಂಡೋಗಿಲ್ಲ. ಯಾಕಂದ್ರೆ ಅವ್ರಿಗೆ ಇಲ್ಲೇನು ಆ ಥರದ್ದು ಸಮಸ್ಯೆಗಳೇ ಬಂದಿಲ್ಲ. ಅಷ್ಟು ನೀಟಾಗಿ ಆರಾಮಾಗಿ ಇಲ್ಲಿರ್ತಕ್ಕಂಥ ಮೆಡಿಷನಲ್ಲಿ ಆರಾಮಾಗಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ನೋಡ್ಕೊಂಡಿದೀವಿ ಅನ್ನೋದಕ್ಕಿಂತ ನಮ್ಮ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಇಲ್ಲಿ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಮೇಲೂ ಇದೆ. ಅವರೇ
ಇಲ್ಲಿ ಅಯ್ಯಪ್ಪ ನೆಲ್ಕೊಂಡಿದ್ದಾರೆ, ಇಲ್ಲಿದ್ದಾರೆ ಅಯ್ಯಪ್ಪ, ಎಲ್ಲಾರನ್ನೂ ಕಾಪಾಡ್ತಾರೆ ಅವರು.
ಹೆಂಗೆ ಹೇಳ್ತೀರಾ ಅದನ್ನ?
ಅದು ನನ್ನಿಂದ ಸತ್ಯನೇ ಗೊತ್ತಾಗೋಯ್ತು. ಎಷ್ಟು ಹಾಸ್ಪಿಟ್ಲು ಗೊತ್ತಾ, ನಾ ವಿಕ್ಟೋರಿಯಾದಲ್ಲೇ ಆಗಲ್ಲ ಅಂದ್ಬಿಟ್ರು. ಅಲ್ಲಿಂದ ಇಲ್ಲಿಗೆ ಬಂದಿದ್ದು ನಾನು. ಸೀದಾ ಡಿಸ್ಚಾರ್ಜ್ ಆಗಿ ಇಲ್ಲಿಗೆ ಬಂದಿದ್ದು. ಕೇಳ್ರಿ, ನೈಟ್ ನರ್ಸಿಂಗ್
ನರ್ಸಿಂಗ್ ಹೋಮಲ್ಲಿ.
ಎಷ್ಟೋ ಜನ ಇವಾಗ ಅನಾರೋಗ್ಯ.
ರೂಮಲ್ಲಿ 1.5 ತಿಂಗಳಿದ್ದೆ.
ಹ್ಮ್
ಅಲ್ಲಿ 2.5 2,20,000 ಆಯ್ತು ಇವರೇ ಕಟ್ಟಿರೋದು.
ಹ್ಮ್
ಅಲ್ಲಿಂದ ಬಂದು ವಿಕ್ಟೋರಿಯಾಗೆ ಹೋದೆ. ವಿಕ್ಟೋರಿಯಲ್ಲಿ 3 ದಿವಸ ಇದ್ದೆ. 3 ದಿವಸ ಜ್ಞಾನನೇ ಇರಲಿಲ್ಲ, ಕಾಲು ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಸೊಟ್ಟ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಇವರೇ ಇನ್ನೊಬ್ರು ಫ್ರೆಂಡ್ ಬಂದಿದ್ದಲ್ಲ, ಅವರು ಕೈ ಹಿಡ್ದು ಎತ್ತಿಸಿದಿಲ್ಲ ಮೆಟ್ಲನ್ನ.
ಹ್ಮ್.
ಆವತ್ತು ಮಾರನೇ ದಿವಸನ ಕರ್ಕೊಬತ್ತೀನಿ.
ಜನ ಇದೇ ರೀತಿ ಅನಾರೋಗ್ಯದಿಂದ ಬಳಲ್ತಿರ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಇಲ್ಲಿ ಬಂದಿರಿ, ನಿಮ್ಗೆ ಏನಂತ ಯಾರು ಇಲ್ಲ,
ಹ್ಮ್. ಭಗವಂತನ ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರು ಅವ್ರುಗಳು.
ನಮಸ್ಕಾರ ಮಾಡ್ಕೊಂಡು ಹೋದ್ರು ಒಳ್ಳೇದಾಗ್ತೆ. ಕಾಲು ಮುಟ್ಟಿದ್ರು ಸಾಕು, ಮುಟ್ಟಬಾರ್ದು, ಅಯ್ಯಪ್ಪನ ದರ್ಶನ ಸಿಕ್ಕಿದ್ರು ಸಾಕು.
ಸ್ನೇಹಿತರೆ ನೋಡಿದ್ರಲ್ಲ, ಇವಾಗ ಇದು ನಾನು ಹೇಳ್ತಿರೋದಲ್ಲ, ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಎಂಥದ್ದು ಅಂತ ಅವ್ರು ಹೇಳ್ತಾ ಇದಾರೆ ಅಷ್ಟೇ. ನನಗೂ ಒಂಥರ ಮಿರಾಕಲ್ ಅವ್ರು ಹೇಳ್ತಿರೋದು ಕೇಳ್ತಿದ್ರೆ.
ನನಗೆ ಬಟ್ಟೆ ಒಗೆಯೋಕ್ಕಾಗಿಲ್ಲ, ಮರಿಯಮ್ಮ ಅವ್ರು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅವರು ನನಗೆಲ್ಲ ಮಾಡಿ ನೋಡ್ಕೊಂಡ್ರು. ಔಷಧಿ ಮೆಡಿಷನ್ ಎಲ್ಲ ನೀವು ಕೊಡ್ಸಿದ್ರಿ. ಇವಾಗ ಚೆನ್ನಾಗಿದ್ದೀನಿ, ಏನಿಲ್ಲ.
ಹ್ಮ್.
ತಿಂಗಳ 2 ತಿಂಗ್ಳಿಗೆ ಒಂದ್ಸತಿ ನಾನು ಬಂದು ಎಲ್ಲರೂ ನೋಡ್ಕೊಂಡು.
Thanks ಅಮ್ಮ, ಒಳ್ಳೇದಾಗಲಿ ಅಮ್ಮ, thank you. ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಆಶ್ರಮ ನಮಗೆ ತುಂಬ ಇಷ್ಟ ಆಗಿತ್ತು. ನಾನು ಅದಕ್ಕೆ ಅವತ್ತು
ಈಗ ಇವ್ರ ಮಗನ ಮದುವೆಗೆ ಗೆಸ್ಟಾಗಿ ಕರಿಬೇಕು ಅಂತಿದ್ದಾರೆ ನಿಮ್ಮಿಬ್ಬರು.
ಆಯ್ತಾ, ಬರೋಣ ಬಿಡು.
ಈಗ ಮನೆ ಕಟ್ಟಿ ಕರೀತಾರೆ, ಬನ್ನಿರಿ. ನಮ್ಮ ದೊಡ್ಡ ಮಗನ ಮದುವೆ ಅನ್ಕೊಂಡು.
ಆಯ್ತು, ಬರ್ತೀನಿ ಬರ್ತೀನಿ ಖಂಡಿತ.
ಅವರೇ ಬರ್ಬೇಕು, ನೀವೇ ನಮಗೆ ಚೀಫ್ ಗೆಸ್ಟು. ಸಂಬಂಧಿಕರು ಯಾರು ಇಷ್ಟೊಂದು ಜನದಲ್ಲಿ ಸಂಬಂಧಿಕರು ಯಾರು ಮುಂದೆ ಬಂದು ಹಿಂಗೆಲ್ಲ ಮಾಡಲ್ಲ ಅಲ್ಲವರ. ಈ ಆಶ್ರಮದಲ್ಲಿರೋ ಎಲ್ಲ ಮಕ್ಕಳು ಚೆನ್ನಾಗಿರಲಿ, ಎಲ್ಲರೂ ದೇವ್ರು ಚೆನ್ನಾಗಿ ಕಾಪಾಡ್ತಾನೆ ಶನಿಮಾದೇವ, ಅದಂತೂ ಸತ್ಯ.
Thanks thanks thanks. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ ಎಲ್ರಿಗೂ. ನೋಡಿ, ಅನಾರೋಗ್ಯದಿಂದ ಬಳಲ್ತಿದ್ದವರು ಕೂಡ ವಾಸಿ ಆಗ್ತಾ ಇದ್ದಾರೆ. ಅಂದರೆ ನಾನು ಹೇಳೋದಿಷ್ಟೇ, ನಿಮ್ಮ ಮನೇಲೂ ಕೂಡ ಕಷ್ಟ ಇದ್ದರೆ ದಯವಿಟ್ಟು ಒಂದ್ಸತಿ ಬಂದು ಇಲ್ಲಿರ್ತಕ್ಕಂಥ ಪರಮಾತ್ಮನ್ನ, ಅಂದರೆ ಇಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರನ್ನ ಬಂದು ಬೇಡ್ಕೊಂಡು ಹೋಗಿ, ಖಂಡಿತ ಒಳ್ಳೇದಾಗತ್ತೆ 200%.
ನನಗೆ ಜಾಂಡೀಸ್ ಇತ್ತು, ಉಳಿತಾಳೆ ಅಂತಲೇ ಗೊತ್ತಿಲ್ಲ, ಹೊಟ್ಟೆ ಇಷ್ಟು ದಪ್ಪ ಬಂದ್ಬಿಟ್ಟಿತ್ತು.
ಹೌದು.
ಆದರೂ ನನಗೆ 7-8 ಜಗ್ಗು ನೀರು ತೆಗ್ದು ಬದುಕಿಸಿದ್ರು ಡಾಕ್ಟ್ರ್ ಆಗಲ್ಲ ಅಂದ್ಬಿಟ್ರು, ಬದುಕ್ಸೋಕ್ಕೆ ಆಗಲ್ಲ ಅಂದ್ಬಿಟ್ರು. ಇಲ್ಲಿ ಬಂದಿದ್ಮೇಲೆ ಅಯ್ಯಪ್ಪ ಬದುಕಿಸಿ ಊಟ ತಿನ್ನಂಗೆ ಮಾಡೋನೆ.
ಹ್ಞೂ ಹ್ಞೂ
ಇವಾಗ ಆ ದೇವರೇ ಕಾಪಾಡ್ಬೇಕು ನನ್ನ ಅಲ್ಲಿ ಹೋದ್ಮೇಲೆ.
ಆಯ್ತು, ಒಳ್ಳೇದಾಗಲಿ, ಚೆನ್ನಾಗಿರ್ತೀರಾ ಬಿಡಿ. ಹಾಂ, thank you so much, ಒಳ್ಳೇದಾಗಲಿ.
ಅದು ಆಗಲಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟೋಗ್ಬಿಟ್ಟು ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ.
ಹಾಂ,
ಅವತ್ತು ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ. ಅವತ್ತು ಯಾರೂ ಇರಲಿಲ್ಲ, ಈಗೆಲ್ಲ ಬರ್ತಾರಲ್ವಾ?
ಹ್ಞೂ, ಈಗ ಎಲ್ಲರೂ ಬರ್ತಾರೆ.
ಹಾಂ, ಹೇ, ನೀವು ಒಳಗೆ ಹೇಳೋರಲ್ಲ, ಜನಕ್ಕೆ ಎಷ್ಟೋ ಉಪಕಾರ ಮಾಡಿದ್ರೆ ಲೇಟಿಲ್ಲ ಅವರು.
ನಾನು ಈ ಜಗತ್ತಲ್ಲಿ ಅದನ್ನ ನೋಡ್ಬಿಟ್ಟೆ ನಾನು ತುಂಬಾ.
ನಾನು ಭಾರಿ ನೊಂದಿದ್ದೀನಿ, ಬಿಟ್ಟು ಹುಚ್ಚಿನ ಥರ ಅಲ್ದಿದ್ದೀನಿ ಗೊತ್ತಾ? ಬರೀ ಒಂದು ಪ್ಯಾಂಟ್ ಇಲ್ಲ ಹಾಕೊಂಡು ಒಂದೇ ಪ್ಯಾಂಟು ಒಂದೇ ಟಿ ಶರ್ಟಲ್ಲಿ 3 ತಿಂಗಳಿದ್ದೀನಿ ಇಷ್ಟಿದ್ದ ಗಡ್ಡ ಬಿಟ್ಕೊಂಡು.
ಹ್ಞೂ ಹ್ಞೂ
ಚಿಕ್ಕಣ್ಣಪ್ಪ ಹೆಂಗ ನಾನು ಕಾಪಾಡ್ದ, ಯಾರೋ ಒಬ್ಬ ಸ್ನೇಹಿತ ಸಿದ್ದ, ಏನು ಗುರು ಹಿಂಗಾಗ್ಬಿಟ್ಟಿದೆ ಅಂತ. ನಾನು 8 ಗಾಡಿ ಓನರಾಗಿ ಫೈನಾನ್ಸ್ ಮಾಡ್ಕೊಂಡು ಇಲ್ಲಿ 4 ಉಂಗುರ ಇಲ್ಲಿ 4 ಉಂಗುರ ಹಾಕೊಂಡು ತಿರುಗ್ತಾ ಇದ್ದವನು ಹೀರೋ ಥರ.
ಹ್ಞೂ ಹ್ಞೂ
ಅಂಥವ್ನು ಎಂಥ ಗತಿ ತಂದ್ಬಿಟ್ರು ಅಂದರೆ ಹುಚ್ಚಿನ ಮಾಡಿಬಿಟ್ರು.
ಹ್ಞೂ
ಚೆನ್ನಾಗಿ ದೇವ್ರ ಕಾಲ ಇಲ್ಲ. ಈಗ ಬಂದ್ಬಿಟ್ಟೆ ನೆಮ್ಮದಿಯಾಗಿ ಆಟೋ ಓಡಿಸ್ಕೊಂಡು ಕೂತಿದ್ದೀನಿ. ಈಗ ಒಂದು 6 ತಿಂಗಳು ಮುಂಚೆನೇ TB ಕಾಯಿಲೆ ಅಟ್ಯಾಕ್ ಆಗ್ಬಿಡ್ತು.
ಹ್ಞೂ
ಅವರು ಸತ್ತೋಗ್ಬಿಡ್ತೀನಿ, ನಾನು 3 ವರ್ಷ ಅಷ್ಟೇ ನನ್ನ ಕತೆ ಅನ್ಕೊಂಡಿದ್ದೆ. ಒಂದೊಮ್ಮೆ ಇಲ್ಲ, ನಾನು ಬದುಕ್ತೀಯ ಹೋಗು, ಹಸಿ ಕಟ್ತಲ್ಲ ಬ್ರಹ್ಮರೇ ಅವರು ಪರಮಾತ್ಮನವರೇ, ಹೋಗು ಹೊತ್ತಕ್ಕೆ ವಿಚಾರಿಸು ಅಂತೇಳಿ ಹೋಗಿ ತಿಳ್ಕೊಳ್ಳ. ಎಲ್ಲ 3-3 ಥರ ಮಾಡಿದ್ದಾರೆ ನಿಮಗೆ, ಇದನ್ನು ನಾನು ರೆಡಿ ಮಾಡ್ತೀನಿ, ಆಸ್ಪತ್ರೆಗೆ ಹೋಗು ಅಂತ.
ಅಣ್ಣ ಓ
ಹ್ಞೂ ಬಾ ಬಾ ಜಲ್ದಿ ಬಾ.
ಅದೇ ಒಂಚೂರು ಖಾಲಿ
ನೀನು ನಾನು ನೋಡಿರ್ಲಿಲ್ಲ.
ಮೇಲೆ
ಶನಿಮಾತ್ಮ ನೀನೇ ಕಣಪ್ಪ ಅಂತ ಕಾಲ್ಗೂ ಬಿದ್ಲಂತ. ನಿಜವಾದ ಶನಿಮಾತ್ಮ
ಅಣ್ಣ ಬರಲಣ್ಣ.
ಹಾಂ, ಕೂತ್ಕೊಳ್ಳಿ.
ನೀನ್ ಮಂಗಳಾರತಿ ಕೊಟ್ಟಿದ್ಯಾ?
ಹ್ಞೂ
ನಾನು
ಅವೆಲ್ಲ ಬೇಡ, ಅವೆಲ್ಲ ಬೇಡ, ಪ್ಲೀಸ್. ನಾನು ಮಗನ್ ಥರ ನಾನು ಹತ್ರಿ. ಹಾಂ.